ನ್ಯೂಸ್ಗೆ ಸ್ವಾಗತ ಮಹಾಪ್ರಭುವಿನ ದೊಂಬರಾಟದಲ್ಲಿ ಮಂಗಗಳು ಆಗೋದು ಜನಸಾಮಾನ್ಯರು ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡಬೇಕು ಇಲ್ಲದಿದ್ರೆ ನಿಮ್ಮ ಅಂತ್ಯವಾಗುತ್ತೆ ಪುಷ್ಪಕ ವಿಮಾನ ಸಂವಿಧಾನ ಬದಲಿಸುವುದು ಒಂದೇ ಪಕ್ಷ ಅಂತ ಅವರೆಲ್ಲ ಚೆನ್ನಾಗಿದ್ದಾರೆ ಒಂದೇ ಭಾಷೆ ಒಂದೇ ಪಕ್ಷ ಒಂದೇ ಪ್ರಭುವಿನಂತಿರುವ ಈ ಮಹಾಪ್ರಭುವಿಗೆ ಎರಡು ನಾಲಿಗೆ ಎಂದು ನಟ ಪ್ರಕಾಶ್ ರಾಜ್ ವಾಗ್ದಾಳಿ ಮಾಡಿದ್ದಾರೆ ಬೆಳಗಾವಿಯ ಗಾಂಧಿ ಭವನದಲ್ಲಿ ಚಿನಪರ ಚಳವಳಿಗಳ ಮುಂದಾಳುಗಳು ಆಯೋಜನೆ ಮಾಡಲಾಗಿದ್ದ ದೇಶಪ್ರೇಮಿ ಶಕ್ತಿಗಳ ಸಂಕಲ್ಪ ಸಮಾವೇಶ ದೇಶ ಉಳಿಸಿ ಸಂಕಲ್ಪ ಯಾತ್ರೆಯಲ್ಲಿ ಭಾಗಿಯಾಗಿ ಮಾತನಾಡಿದ್ರು ಬೆಳಗಾವಿ ಜನ ವಿಚಾರ ಮಾಡಿ ಸ್ಮಾರ್ಟ್ ಸಿಟಿ ಎಂದರು ಎಲ್ಲಿ ಆಗಿದೆ ಸ್ಮಾರ್ಟ್ ಪ್ರತಿ ಸಂಸದರು ಒಂದು ಹಳ್ಳಿ ದತ್ತು ತೆಗೆದುಕೊಂಡು ಮಾದರಿ ಮಾಡಬೇಕು ಅಂತ ಹೇಳಿ ಹತ್ತು ವರ್ಷವಾಗಿದೆ ಒಂದಾದ್ರೂ ಹಳ್ಳಿ ಮಾದರಿ ಆಗಿದೆಯಾ ಅಂತ ಪ್ರಶ್ನೆ ಮಾಡಿದ್ರು ಕರ್ನಾಟಕಕ್ಕೆ ನಮ್ಮ ನಾಯಕ ಬೇಕು ಅಲ್ಲಿ ಯಾರೋ ಕುಳಿತವನ ಮುಖ ನೋಡಿ ಮತ ಹಾಕೋದಿಲ್ಲ ನಿಮ್ಮ ಪ್ರತಿನಿಧಿಗೆ ಹಾಕಬೇಕು ನಿಮ್ಮ ನೋವು ಮಾತು ಭಾಷೆ ಸಮಸ್ಯೆ ತೆಗೆದುಕೊಂಡು ಪಾರ್ಲಿಮೆಂಟ್ ಹೋಗುವ ಅಭ್ಯರ್ಥಿಗೆ ಮತ ಹಾಕಬೇಕು ಅವರ ಮುಖ ನೋಡಿ ಓಟ್ ಹಾಕಿದ್ರೆ ಕಂಗನ ರಣಾವತ್ಗೆ ಓಟ್ ಹಾಕಿದಂತಾಗುತ್ತೆ ಅವರು ದೇಶದ ಮೊದಲ ಪ್ರಧಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇದ್ದಾರೆ ಇಂಥವರಿಗೆ ಮತ ಹಾಕಿದ್ರೆ ದೇಶ ಉದ್ದಾರವಾಗುತ್ತಾ ಮುಂದಿನ ಪೀಳಿಗೆ ಬದುಕಲು ಸರಿಯಾದ ಪ್ರತಿನಿಧಿಗೆ ಮತ ನೀಡಿ ಆರಿಸಿರಿ ನಿಜವಾದ ದೇಶ ಭಕ್ತರಾದರೆ ಮನುಷ್ಯರಾದರೆ ಕೆಳಗಿಳಿಸುವುದು ನಿಮ್ಮೆಲ್ಲರ ಜವಾಬ್ದಾರಿಯತ್ತ ಟೀಕಾ ಪ್ರಹಾರ ನಡೆಸಿದ್ರು ಏರ್ಪೋರ್ಟ್ ಬದಲಾಗಿಲ್ಲ ಆದಾನಿ ಕೈ ಬದಲಾಗಿದೆ ಏರ್ಪೋರ್ಟ್ ನಲ್ಲಿ ಒಂದು ಚಹಾಗೆ ಮುನ್ನೂರು ರೂಪಾಯಿ ಇದು ಸರ್ಕಾರಕ್ಕೆ ಹೋಗುತ್ತಿಲ್ಲ ಮೋದಿ ಸ್ನೇಹಿತ ಆದಾನಿಗೆ ಹೋಗುತ್ತೆ ಟೋಲ್ಗೇಟ್ ಮಾಫಿಯಾ ದೊಡ್ಡದಿದೆ ಮೆಟ್ರೋ ಪೆಟ್ರೋಲ್ ದರ ಹೆಚ್ಚಾಗಿದೆ ಇದು ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ ಒಂದು ಕಾಲದಲ್ಲಿ ದೇಶದ ಸ್ವಾತಂತ್ರ್ಯಕ್ಕೆ ನಾಯಕರು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ರು ಆದ್ರೆ ಈಗ ದೇವಸ್ಥಾನ ಉದ್ಘಾಟನೆಗೆ ಉಪವಾಸ ಮಾಡುವುದನ್ನು ನೋಡ್ತಾ ಇದ್ದೇವೆ ಇಂತಹ ನಾಯಕ ನಮಗೆ ಬೇಕಾ ಅಕ್ಕಿ ಬಾರಿ ಚಾರ್ಸೋ ಬಾರ್ ಅಲ್ಲ ಮಹಾಪ್ರಭು ಒಳಗೆ ಕೂತಿಕೊಂಡು ಚಾರುಸೋ ಬಾರ್ ಆಗುತ್ತಿಲ್ಲ ಎಲೆಕ್ಟೋರಲ್ ಬಾಂಡ್ ಮೂಲಕ ದುಡ್ಡು ಸೇರಿಸಿದ್ರು ಆ ದುಡ್ಡಿನಿಂದ ಎಮ್ಮೆಲ್ಲೇ ಕೊಂಡುಕೊಳ್ಳೋಕ ಗಲಭೆ ಸೃಷ್ಟಿಸೋಡಕ ಕೊಟ್ಟು ಮಾಡಿಸಿಕೊಳ್ಳು ಓಟು ಅಂತ ಪ್ರಶ್ನೆ ಮಹಾಪ್ರಭುಗಳ ದಯೆಯಿಂದ ನಾವೆಲ್ಲ ಸೇರಿದ್ದೀವಿ ಮಹಾಪ್ರಭುಗಳು ಫಕೀರರು ನಾನು ಜಂಗಮ ಸ್ಥಾವರ ಕಳಿ ಉಂಟು ಜಂಗಮ ಕಳಿವೆ ಪ್ರತಿರೋಧಕ್ಕೆ ಅಳಿವಿಲ್ಲ ಪ್ರಜೆಗೆ ಅಳಿವಿಲ್ಲ ಇರಲಿ ಈ ಶ್ರೀ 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 ಜಗದ್ಗುರು ಮಹಾ ಸುಳ್ಳುಗಾರ ಮಹಾಪ್ರಭುಗಳ ಹೊಸ ಸುಳ್ಳು ಈಗಷ್ಟೇ ಸುದ್ದಿ ಬಂದಿದೆ ನನಗೆ ಪರಿಹಾರ ಬರ ಪರಿಹಾರ ಕೇಳಿ ಕೇಂದ್ರವನ್ನ ಸರ್ಕಾರ ಕೇಳಿತ್ತು ಕರ್ನಾಟಕದ ಸರ್ಕಾರ ಇವತ್ತು ಬೆಳಿಗ್ಗೆ ಕೋರ್ಟ್ಗೆ ಹೋಗಿದ್ದಾರೆ ಅಲ್ಲಿ ಮಹಾಪ್ರಭುಗಳ ವಕೀಲರು ಇನ್ನೊಂದು ಸುಳ್ಳು ಹೇಳಿದ್ದಾರೆ ಏನ್ ಸುಳ್ಳು ಹೇಳಿದ್ದಾರೆ ಇವತ್ತು ಬರಹ ಪರಿಹಾರ ನೀವು ಕೇಂದ್ರಕ್ಕೆ ಕೇಳಬೇಕಾಗಿತ್ತು ನೇರವಾಗಿ ಅವರು ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾರೆ ಆದ್ದರಿಂದ ನಾವು ಕೊಡೋಕ್ಕಾಗಲ್ಲ ನೀವು ಸುಪ್ರೀಂ ಕೋರ್ಟ್ನವರು ದಯವಿಟ್ಟು ಒಂದು ನೋಟಿಸ್ ನಮಗೆ ಕಳಿಸ್ಬೇಡಿ ಅದು ಕಳಿಸಿದ್ರೆ ಅದು ಚುನಾವಣೆಗೆ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಆಗತ್ತೆ ಅಂತ ಎಷ್ಟು ಧೈರ್ಯ ನೋಡಿ ಒಂದು ರಾಜ್ಯ ಅಕ್ಟೋಬರ್ ಮೂವತ್ತೊಂದರೊಳಗೆ ಬರವನ್ನ ಘೋಷಿಸಿ ಪರಿಹಾರ ಕೇಳಿದರು ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ನಲ್ಲೇ ಬರವನ್ನು ಘೋಷಿಸಿ ಕೇಳಿ ಅದಾದ ನಂತರ ನವೆಂಬರ್ ಡಿಸೆಂಬರ್ ಒಳಗೆ ಅಲ್ಲಿ ಹೋಗಿ ಚಾಣಕ್ಯರನ್ನ ಭೇಟಿ ಮಾಡಿ ಮಹಾಪ್ರಭುವನ್ನ ಭೇಟಿ ಮಾಡಿ ಅರಿಕೆ ಮಾಡಿ ವಿಳಂಬ ಮಾಡ್ತಾ ಇದ್ದಾರೆ ಇಲ್ಲಿಂದ ಹೋದ ಅಷ್ಟೂ ಜನ ಸಂಸದರು ಬಾಯಿ ತೆಗಿತಾ ಇಲ್ಲ ಈಗ ಚುನಾವಣೆ ಹತ್ರ ಬಂದ ತಕ್ಷಣ ಕೋರ್ಟಿನ ಮೊರೆಗೆ ಹೋದ್ರೆ ಇನ್ನೊಂದು ಸುಳ್ಳನ್ನು ಹೇಳುತ್ತಾರೆ ನಾನಾ ಮರ್ಯಾದೆ ನಾಚಿಕೆ ಏನಾದ್ರು ಇದೆಯಾ ಇವರುಗಳಿಗೆ ಇರಲಿ ನಾನು ಮೊನ್ನೆ ಲಡಾಖ್ಗೆ ಹೋಗಿದ್ದೆ ಸುಮ್ಮನೆ ನೋಡ್ಕೊಂಡಿರಕ್ಕೆ ಆಗಲಿಲ್ಲ ಏನಾಗ್ತಿದೆ ಅಲ್ಲಿ ಅಂತ ವಾಂಗ್ಚುಕ್ ಸ್ವಲ್ಪ ಸಂತಿನ ತರ ಅಲ್ಲಿ ಕೂತಿದ್ರು ಒಂದು ಎರಡು ನಾಟಕೋತ್ಸವ ನಡೀತಿತ್ತು ಆದರೂ ಒಂದಿನ ಹೋಗಬೇಕು ಹುಟ್ಟದ ಬುಧ ದಿನ ಖಾಲಿ ಇದ್ದೆ ಕೃಪಾಕರ್ ಸೇನಾನಿ ಜೊತೆ ಅಲ್ಲಿಗೆ ಹೋದೆ ಏನು ಸಮಸ್ಯೆ ಯಾಕಂದ್ರೆ ವಾನ್ ಚುಕ್ಕನ್ನು ಸಂತನಂತೆ ಬಹಳ ದೊಡ್ಡ ಕೆಲಸ ಮಾಡಿದವರು ಮ್ಯಾಕ್ಸಸ್ ಅವಾರ್ಡ್ ತಗೊಂಡವರು ಏನು ಅಂತಲ್ಲಿ ಹೋದರೆ ಅಲ್ಲಿ ದ್ವೇಷದ ವಾತಾವರಣ ಇರಲಿಲ್ಲ ಕ್ರೋಧದ ವಾತಾವರಣ ಇರಲಿಲ್ಲ ಅಲ್ಲಿಯ ಬುಡಕಟ್ಟನವರು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ರು ರವೀಂದ್ರನಾಥ್ ಟೆಗೂರರ ಮಾತುಗಳನ್ನು ಹೇಳ್ತಾ ಇದ್ರು ಅಷ್ಟು ದೂರದಿಂದ ನಮ್ಮನ್ನು ನೋಡಕ್ಕೆ ಬಂದ್ರಾ ಅಂತ ನಮ್ಮನ್ನ ಬರಮಾಡ್ಕೊಂಡ್ರು ಅಲ್ಲಿ ಮಹಾಪ್ರಭುಗಳ ಸ್ನೇಹಿತರು ಗಣಿಗಾರಿಕೆ ಮಾಡಬೇಕು ಇನ್ನೊಂದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ ಅಲ್ಲಿಯ ಜನ ಹಿಮಾಲಯ ಪರ್ವತ ತುಂಬಾ ಅಷ್ಟು ಗಟ್ಟಿಯಾದದ್ದಲ್ಲ ಇಲ್ಲಿ ಮಂಜು ಕರಗು ಹೋಗುತ್ತೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ಇಲ್ಲಿ ನಾವು ಹೇಗೋ ಬದುಕ್ತಾ ಇದ್ದೀವಿ ಈ ಪ್ರತಿಕೂಲ ಇದರಲ್ಲಿ ಇದನ್ನು ಮಾಡಬೇಡಿ ಯಾಕಂದ್ರೆ ಅಲ್ಲಿ ಮಳೆ ಇಲ್ಲ ಆ ಮಂಜೆ ಕರಗಿ ಉತ್ತರ ಭಾರತದಲ್ಲಿ ನದಿಗಳಿಗೆ ನೀರ್ ಬರೋದು ಇದನ್ನು ನಿಲ್ಲಿಸಬೇಡಿ ಮುಂದೆ ತೊಂದರೆ ಆಗುತ್ತೆ ಅಂದ್ರೆ ಇಲ್ಲ ಉಪವಾಸ ಕೂತ್ಕೊಳ್ಳಿ ನಾವು ನಿಮ್ಮ ಮಾತು ಕೇಳಲ್ಲ ಇದು ಹೋದ ಚುನಾವಣೆಯಲ್ಲಿ ಮಹಾಪ್ರಭುಗಳು ಕೊಟ್ಟ ಮಾತು ಆರನೇ ಶಿಡಿಲು ಸೇರಿಸ್ತೀವಿ ಅದನ್ನು ಒಂದು ಸಪರೇಟ್ ರಾಜ್ಯ ಮಾಡ್ತೀವಿ ಅದಕ್ಕೆ ನೀವು ಬುಡಕಟ್ಟನವರೇ ಆಳೋ ತರ ಕಮಿಟಿಗಳು ಮಾಡ್ತೀವಿ ಅಂತ ಮಾತು ಕೊಟ್ಟು ಈಗ ಆ ಮಾತನ್ನ ನೆನಪಿಸಿದ್ರೆ ದೇಶದ್ರೋಹಿಗಳು ಅಂತ ನೋಡ್ತಾ ಇದ್ದಾರೆ ಸರಿ ನಾವು ಹೋಗಿ ಆ ಸಂತನ ಜೊತೆ ಮಾತಾಡಿದ್ವಿ ಇವರು ಕೇಳೋ ಹಾಗೆಲ್ಲ ನೀವು ಇಪ್ಪತ್ತೊಂದಿನ ಉಪವಾಸ ನಿಲ್ಲಿಸಿ ಯಾಕಂದ್ರೆ ನೀವು ಬದುಕುಳಿಯೋದು ಮುಖ್ಯ ಹೋರಾಟ ಮುಂದುವರ್ಸೋಣ ಅಂದ್ವಿ ಏಳನೇ ತಾರೀಕು ಚೀನಾ ಗಡಿಗೆ ನಾವು ಹೋಗ್ತಿದೀವಿ ಬುಡಕಟ್ಟಿನವರೆಲ್ಲ ಅಲ್ಲಿ ಎಷ್ಟು ಸ್ಥಳವನ್ನ ಚೈನಾ ಆಕ್ರಮಿಸಿದೆ ಅದನ್ನು ನಾವು ನೋಡ್ತೀವಿ ಒಂದಷ್ಟು ಅಂದ್ರೆ ಆರನೇ ತಾರೀಕು ಇವರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ತರ್ತಾರೆ ಮಹಾಪ್ರಭುಗಳು ನಾಲ್ಕು ಜನರ ಮೇಲೆ ಸೇರಂಗಿಲ್ವಂತೆ ಇಂಟರ್ನೆಟ್ ಕಟ್ ಮಾಡ್ತಾರಂತೆ ಅಂದ್ರೆ ಮಹಾಪ್ರಭುಗಳು ಹಾಕಿಕೊಂಡಿರುವ ವೇಷದೊಳಗಡೆ ಇದ್ದಾರೆ ಅಂತ ಅರ್ಥ ಬೆವರು ಶುರುವಾಗೋಗಿದೆ ಈ ಮಹಾಪ್ರಭುಗಳ ವೇಷಗಳನ್ನು ನಾನು ನೋಡಿದ್ದೀನಿ ಬಹಳ ತುಳುಗಾರಲ್ಲ ನಮ್ದು ಸಿನಿಮಾದಲ್ಲಿ ಒಂದು ಗರ್ಡನಲ್ಲಿ ಇರ್ತಿದ್ರು ಈ ವಿಲನ್ಗಳು ಅವ್ರ ವೇಷ ಹೆಂಗ್ಕೊಳ್ಳೋದು ತಕ್ಕಂತ ಒಂದು ಚುಕ್ಕಿ ಇಟ್ಕೊಂಡ್ಬಿಡೋದು ಇಟ್ಕೊಂಡ್ಬಿಟ್ರೆ ಅವ್ರು ಬೇರೆ ಅಂತೆ ಪೊಲೀಸರು ನಡ್ಕೊಂಡು ಹೋಗ್ತಾರೆ ಬರ್ತಾರೆ ಆ ಆಕಡೆ ಹೋದ ತಕ್ಷಣ ತೆಗಿಯೋದು ಅದಕ್ಕೆ ಇವರು ಸಾಕಷ್ಟು ವೇಷಗಳನ್ನ ಹಾಕಾ ಇರ್ತಾರೆ ಅವರ ತುಂಬಾ ಅಂತಃಪುರದ ಮಾತುಗಳು ಅವ್ರ ಕಾಸ್ಟ್ಯೂಮರ್ಸ್ಗೆ ಗೊತ್ತು ಇನ್ನೊಬ್ರು ಗೊತ್ತಿಲ್ಲ ಅಂತಪುರದವರಿಗೆ ಕಾಸ್ಟ್ಯೂಮರ್ಗಳು ಮೇಕಪ್ ಅನ್ನು ಹೇಳಿದ್ದಾರೆ ಇದು ಏನು ಅಂತ ಬಂದ್ರೆ ನಾನು ಹೈದರಾಬಾದ್ ನಲ್ಲಿ ಕಣ್ಣಾರೆ ನೋಡಿದೆ ಅಲ್ಲೊಂದು ದೊಡ್ಡ ಒಂದು ಶಿಲೆಯ ಉದ್ಘಾಟನೆಗೆ ಮಹಾಪ್ರಭುಗಳು ಆಗಮಿಸುತ್ತಿದ್ದರು ಬಂದಾಗ ಒಂದು ಪ್ಯಾಂಟು ಶರ್ಟು ಕೋಟು ಅಲ್ಲ ಬಂದ್ರು ಆದ್ರೆ ಒಂದು ಗಂಟೆ ಮುಂಚಿತವಾಗಿ ಬಂದರು ಮಹಾಪ್ರಭುಗಳು ಹೈದರಾಬಾದಿಗೆ ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ ಯಾಕಂದ್ರೆ ಅವರ ಪುಷ್ಪಕ ವಿಮಾನದಲ್ಲಿ ಬಂದು ಇಳಿತಾರಲ್ಲ ಕರೆಕ್ಟ್ ಟೈಮ್ಗೆ ದಿಢೀರಂತ ಅಲ್ಲಿಯ ಒಂದು ಕೋಣೆಯೊಳಗೆ ಹೋದರು ಕೋಣೆ ಒಳಗೆ ಒಂದಷ್ಟು ಮೇಕಪ್ ಪೆನ್ಗಳೆಲ್ಲ ಒಳಗಡೆ ಹೋದರು ಹೊರಗಡೆ ಬರ್ತಾರೆ ಅಷ್ಟು ವಿಭೂತಿ ಬಳಕೊಂಡು ನಿಮಿಷ ಮೇಕಪ್ ಪ್ರಿಯ ಮನುಷ್ಯನಿಗೆ ಮಹಾಪ್ರಭು ನಲವತ್ತೈದು ನಿಮಿಷ ವಿಕಾರವಾಗಿ ವಿಭೂತಿಗಳನ್ನು ಬಳ್ಕೊಂಡು ಒಂದು ಪಂಚೆ ಕಟ್ಕೊಂಡು ಶಲ್ಯ ಹಾಕ್ಕೊಂಡು ಹಂಗೆ ಬಂದರು ಸ್ವಾಮಿ ಅವರ ಜೊತೆ ಅವರ ಅಂಗರಕ್ಷಕರು ಸಫರಿ ಸೂಟ್ನಲ್ಲಿ ಇದ್ರಲ್ಲ ಅವರು ಸಿಲ್ಕ್ ಪಂಚೆ ಒಂದು ಜನಿವಾರ ಇವರು ಸುತ್ತು ಎಷ್ಟು ಭಯ ನೋಡಿ ದೇವಸ್ಥಾನದೊಳಗ ಭಯ ಅವರಿಗೆ ಮುಗೀತು ಕಾರ್ಯಕ್ರಮ ಹೊರಟರು ಅಂದ್ರೆ ಹಾ ಮತ್ತೆ ರೂಮ್ ಒಳಗೆ ಹೋದ್ರು ಹೊರಗಡೆ ಬರಬೇಕಾದ್ರೆ ಮುಂದಿನ ಕಾಸ್ಟ್ಯೂಮ್ನಲ್ಲಿ ಹೊಂಟ್ರು ಅವರು ಕೆಳಗಿದ್ದ ಕಾಸ್ಟ್ಯೂಮ್ ಮೇಕಪ್ ಡಿಪಾರ್ಟ್ಮೆಂಟ್ ಅಂತ ನಾನು ಕೇಳಿದೆ ಅಲ್ಲ ಮಹಾಪ್ರಭುಗಳು ಹೊರಟರು ಏನಂದ್ರೆ ಅಲ್ಲಿ ಬೇರೆ ಟೀಮ್ ರೆಡಿ ಇದೆಯಂತೆ ಅಲ್ಲೊಂದು ಕಾಸ್ಟ್ಯೂಮ್ ಟೀಮ್ ಇದೆಯಂತೆ ಇದು ಮಹಾಪ್ರಭುಗಳ ದಿನಚರಿ ಅದರಲ್ಲಿ ಬೆಳಗಾವಿಗೆ ಬಂದಿದ್ದೀನಿ ನಾನು ಮಾತಾಡ್ತಿರೋದು ನಿಮ್ ಜೊತೆ ಅಲ್ಲ ನಮಗೆಲ್ಲ ವಿಷಯ ಗೊತ್ತು ಮಾಧ್ಯಮಗಳ ಮೂಲಕ ಹೋಗಬೇಕಾಗಿರೋದು ಜನಸಾಮಾನ್ಯನಿಗೆ ಜನಸಾಮಾನ್ಯನಿಗೆ ನನಗೆ ಇಲ್ಲಿ ನೆರೆದಿರುವ ಜನಸಂಖ್ಯೆ ಮುಖ್ಯ ಅಲ್ಲ ಇದನ್ನ ಮಾಧ್ಯಮಗಳ ಮೂಲಕ ಟಿವಿಗಳ ಮೂಲಕ ಬದಲಾವಣೆ ಆಗಬೇಕಾದ್ರೆ ಆ ಜನಸಾಮಾನ್ಯರಿಗೆ ಕೆಲವು ವಿಷಯಗಳನ್ನ ಹೇಳಬೇಕಾಗತ್ತೆ ಬೆಳಗಾವಿಗೆ ಬರೋದಕ್ಕೂ ಮುಂಚೆ ಒಂದಷ್ಟು ನನ್ನ ಆತ್ಮೀಯರ ಹತ್ರ ಜನ ಏನಂತಾರೆ ಕೇಳ್ರಿ ಅಂತ ಹೇಳಿದ್ದೆ ಮಹಾಪ್ರಭುಗಳು ಇಷ್ಟ ಇಲ್ಲ ಬಟ್ ಬಹಳ ಜನಕ್ಕೆ ಮಹಾಪ್ರಭುಗಳು ತುಂಬಾ ಇಷ್ಟ ಆಗಿದ್ದಾರೆ ಅಭಿವೃದ್ಧಿ ಮಾಡಿದಾರಂತೆ ಗಡಿ ಕಾಯ್ತಿದಾರಂತೆ ದೇಶವನ್ನ ಆರ್ಥಿಕ ಸ್ಥಿತಿ ಬಹಳ ಸುಸ್ಥಿರವಾಗಿ ತಗೊಂಡು ಹೋಗಿದಾರಂತೆ ಇನ್ನೊಬ್ರು ನಮ್ಮ ಸಾಹುಕಾರ ಹೇಳ್ತಾರೆ ಅವ್ರಿಗೆ ನಾವು ಓಟ್ ಹಾಕ್ತೇವೆ ಅವ್ರು ಮಹಾಪ್ರಭು ಅಂದ್ರೆ ಮಹಾಪ್ರಭು ಓಟ್ ಹಾಕ್ತಾರಂತೆ ಒಬ್ಬ ಹೆಣ್ಮಗಳು ನನ್ನ ಯಜಮಾನ್ರು ಏನೇಳ್ತಾರೋ ಅವ್ರಿಗೆ ಓಟ್ ಹಾಕ್ತೀನಿ ಅಂತ ಆತ್ಮೀಯ ಪ್ರಜೆಗಳೇ ಹಂಗಲ್ಲ ಕತೆ ನಿಮಗೆ ಮಹಾಪ್ರಭುವಿನ ನಗ್ನತೆ ಏನು ಅಂತ ತೋರಿಸ್ತೀನಿ ನೀವು ಬರೀ ಕಾಸ್ಟ್ಯೂಮ್ ನೋಡ್ತಾ ಇದ್ದೀರಿ ನೀವು ವಿಶ್ವಗುರು ಗಡಿಕಾಯುವ ವೀರ ಆರ್ಥಿಕ ಸುಭದ್ರತೆ ತಂದ ಧೀರ ಸಡೀನಪ್ಪ ನಮ್ಮ ಗೆಳೆಯ ಏರ್ಪೋರ್ಟ್ಗಳು ಬದಲಾಗಿದೆ ಅಲ್ಲ ಹೌದೇನಪ್ಪ ಹೌದು ಹೌದು ಮಹಾಪ್ರಭುಗಳು ಬಂದ ಮೇಲೆ ಚಪ್ಪಲಿ ಚಪ್ಪಲಿಯವನು ಏರ್ಪೋರ್ಟ್ ಓಡ್ಬೋದು ಅಂತಿದ್ನಲ್ಲ ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳಿದೆ ಏರ್ಪೋರ್ಟ್ಗಳು ಬದಲಾಗಿದೆಯಾ ಏರ್ಪೋರ್ಟ್ ಕೈ ಬದಲಾಗಿದೆಯಾ ಅದಾನಿ ಕೈ ಬದಲಾಗಿದೆ ಅಷ್ಟೇ ಏರ್ಪೋರ್ಟ್ ಏರ್ಪೋರ್ಟ್ ಬದಲಾಗಿಲ್ಲ ಆ ಗೆಳಿಯನ್ನ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಬಾಯಲ್ಲಿ ಒಂದು ಕಾಫಿ ಕುಡಿಯೋಣ ಅಂದೆ ಅವನು ಮಹಾ ಮಹಾಪ್ರಭುವಿನ ಭಕ್ತ ಅವನು ಮುನ್ನೂರು ರೂಪಾಯಿ ಅಯ್ಯೋ ಮುನ್ನೂರು ರೂಪಾಯಿ ಅಲ್ಲ ಹೌದು ಮುನ್ನೂರು ರೂಪಾಯಿ ಇದು ಸರ್ಕಾರಕ್ಕೆ ಹೋಗ್ತಿಲ್ಲ ಮಹಾಪ್ರಭುವಿನ ಮಿತ್ರ ಅದಾನಿ ಕೈಗೆ ಹೋಗ್ತಾ ಇದೆ ಇದು ಮಹಾಪ್ರಭುವಿನ ವ್ಯಾಪಾರ ರಸ್ತೆಗಳು ಬದಲಾಗುತ್ತಿದೆ ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅಭಿವೃದ್ಧಿ ಆಗಲೇಬೇಕು ಆದರೆ ರಸ್ತೆ ಬದಲಾಗಿದೆ ಹೌದು ಟೋಲ್ ಗೇಟ್ ಮಾಫಿಯಾ ಗೊತ್ತಾ ನಿಮಗೆ ಸಾಮಾನ್ಯ ಜನರೇ ನೀವು ಟೋಲ್ ಪಾಸ್ ತಗೊಳ್ತಿರಲ್ಲ ಮಿನಿಮಮ್ ಬ್ಯಾಲೆನ್ಸ್ ನಾನ್ನೂರು ರೂಪಾಯಿ ಇಡಬೇಕು ನಿಮ್ಮ ಜೋಬಿಂದ ನಾನೂರು ರೂಪಾಯಿನೇ ಒಂದು ಕೋಟಿ ಜನ ನಾನೂರು ರೂಪಾಯಿ ಇಟ್ಟರೆ ಆ ದುಡ್ಡು ಇತ್ತು ಸುಲಿಗೆ ಅಲ್ಲದೇ ಇದು ರಸ್ತೆಗಳಲ್ಲಿ ಓಡಾಡೋ ನಿಮಗೆಲ್ಲ ಟೋಲ್ ಗೇಟ್ ನುಡಿದಿರಲ್ವ ನೀವು ಜನರೇ ನಾನೂರು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ನಿಮ್ಮ ಕಷ್ಟಾರ್ಜಿತ ದುಡ್ಡು ಕೋಟಿ ಅಂತರ ನಾನೂರು ರೂಪಾಯಿ ಸೇರಿದ್ರೆ ಎಲ್ಲಿಗೆ ಬಂತು ಸಣ್ಣ ಸಣ್ಣ ವಿಷಯಗಳನ್ನ ಯೋಚನೆ ಮಾಡಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತೆ ನಮ್ಮ ಮಹಾಪ್ರಭುಗೋಸ್ಕರ ಕೊಡ್ತೀವಿ ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆದ್ರೆ ನಿಮ್ಮನ್ನು ಮಂಗ ಮಾಡ್ತಿದ್ದಾನೆ ಮಹಾಪ್ರಭು ಅದು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿಲ್ಲ ನೀನು ಕೊಂಡ್ಕೊಳ್ಳೋ ಪೆಟ್ರೋಲ್ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗತ್ತೆ ಆ ಗಾಡಿಲಿ ಕೂತ್ಕೊಂಡು ನಿನ್ನ ಮಗುನ ಶಾಲೆಗೆ ಬಿಡಬೇಕಾದ್ರೆ ಶಾಲೆಯವರು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಫೀಸ್ ಜಾಸ್ತಿ ಮಾಡಿದ್ದಾರೆ ಅಲ್ಲೊಂದು ನೂರು ರೂಪಾಯಿ ಜಾಸ್ತಿ ಆಗತ್ತೆ ದಿನಸಿ ಅಂಗಡಿ ಹೋದ್ರೆ ಅಕ್ಕಿ ಬೇಳೆ ಸಾರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅಲ್ಲಿಂದ ತೊಗೊಂಡ್ಬರಕ್ ಆಗಲ್ಲ ಅವನು ಜಾಸ್ತಿ ಮಾಡ್ತಾನೆ ಆಟೋ ಹತ್ತರು ಸರ್ ಆ ಬಾಡಿಗೆ ಅಲ್ಲ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅವನು ಜಾಸ್ತಿ ಮಾಡ್ತಾನೆ ಕೊನೆ ದಿನ ಜಾಸ್ತಿ ಆಗೋದು ನೂರೈವತ್ತು ರೂಪಾಯಿ ಕೊಡೋ ಮಂಗ ಇದನ್ನ ಜನರಿಗೆ ತಿಳಿ ಹೇಳಬೇಕಾಗಿದೆ ನಾವು ಸೈನ್ಯ ಕಾಸ್ಟ್ಯೂಮ್ ಹಾಕೊಂಡು ಹೋಗ್ಬಿಡ್ತಾರೆ ಇವರು ಮಹಾ ತರ ಆದರೆ ಅದೇ ಸೈನಿಕ ಒಬ್ಬ ಕಳಪೆ ಊಟ ಅಂತ ವಿಡಿಯೋ ಮಾಡ್ದ ಅದು ನಿಮಗೆ ಕಣ್ಣು ಕಾಣಿಸ್ಬೇಕು ಅವನನ್ನ ಸಸ್ಪೆಂಡ್ ಮಾಡಿದ್ರು ಸತ್ಯಪಾಲ್ ಮಾಲೀಕ್ ಅಂತವರು ಪುಲ್ವಾಮಾ ನಿಲ್ಲಿಸ್ಬೋದಿತ್ತು ಪುಲ್ವಾಮಾನ ಅದು ತುಂಬಾ ಡೇಂಜರಸ್ ಆದ ರಸ್ತೆ ಅವ್ರನ್ನ ಅಲ್ಲಿ ಕಳಿಸ್ಬಾರ್ದು ಒಂದು ಹೆಲಿಕಾಪ್ಟರ್ ಕರೆಸ್ಕೋಣ ಅಂದ್ರೆ ಬೇಡ ಅಂದಿದ್ದ್ಯಾರು ಮಹಾಪ್ರಭುಗಳು ಅಲ್ಲಿ ಸತ್ತ ಯೋಧರನ್ನ ಉಪಯೋಗಿಸಿ ಮುಂದಿನ ಸಲ ಓಟ್ ಕೇಳಿದ್ದು ಹುಟ್ಟಾಹುಟ್ಟ ಹೆಸರಿನಲ್ಲಿ ಯಾರು ಮಹಾಪ್ರಭುಗಳು ಸಾವಿನ ರಾಜಕಾರಣ ಮಾಡಿದ್ದಾರೆ ಮಹಾಪ್ರಭುಗಳು ಅರ್ಥ ಮಾಡ್ಕೊಳ್ಳಿ ಈ ಸಾವಿನ ರಾಜಕಾರಣ ಮಾಡಿದ ಹಿಂದೆ ಆ ನಲವತ್ತು ಜನರ ಮೇಲೆ ಆ ಮಕ್ಕಳು ಸತ್ತರಲ್ಲ ನಮ್ಮ ಯೋಧರು ಟಿವಿ ನೋಡ್ತಾ ಇದ್ದೆ ನಾನು ಆ ಸೋದರ ಆ ಸೋಲ್ಜರ್ಸ್ ಗಳ ಮೆರವಣಿಗೆಯನ್ನು ಒಂದು ದೊಡ್ಡ ಇವೆಂಟ್ ತರ ನಡೆಸ್ಕೊಟ್ರು ಮಹಾಪ್ರಭುಗಳು ಆದರೆ ಪ್ರತಿಯೊಂದು ಶವ ಪೆಟ್ಟಿಗೆ ಎಲ್ಲಿಗೂ ಹೋಗ್ತಾ ಇತ್ತು ಅಂತ ನೋಡ್ತಿದ್ದೆ ಭಾರತದ ಮೂಲೆ ಮೂರಲಿರೋ ಹಳ್ಳಿಗಳಿಗೂ ಹೋಗ್ತಾ ಇತ್ತು ಅಂದ್ರೆ ದೇಶ ಕಾಯೋರು ನಮ್ಮ ರೈತರ ಮಕ್ಕಳೇ ದೇಶಕ್ಕೆ ಅನ್ನ ಕೊಡೋರು ನಮ್ಮ ರೈತರೇ ಅವರನ್ನ ಮೋಸ ಮಾಡಿದ ಮಹಾಪ್ರಭು ಸುಳ್ಳುಗಾರ ಇವರು ಅಂತ ನಿಮಗೆ ಅರ್ಥ ಆಗಬೇಕು ನೂರು ದಿನಗಳ ಕಾಲ ರೈತರು ತಮಿಳುನಾಡಿನ ರೈತರು ನಿಂತಿದ್ರು ಕೂತಿದ್ರು ಅವರು ತಮಿಳ್ನಾಡ್ರಿಗೂ ತುಂಬಾ ಮೋರ್ ಎಮೋಷನಲ್ ಬೇರೆ ಬೇರೆ ಹಾಕ್ಕೊಂಡು ಅಸ್ಥಿ ಪಂಜರ್ಗಳನ್ನ ಹಾಕ್ಕೊಂಡು ನಿಂಬೆಯನ್ನು ಹಾಕ್ಕೊಂಡು ನೂರು ದಿನಗಳ ಕಾಲ ಜಂತರ್ ಮಂತ್ರನಲ್ಲಿ ಉಪವಾಸ ಮಾಡ್ತಾ ಇದ್ರು ಪ್ರತಿಭಟನೆ ಮಾಡ್ತಾ ಇದ್ರು ನಾನು ಅಲ್ಲಿಗೆ ಹೋದೆ ಒಂದು ದಿನ ತಿರುಗಿ ನೋಡಲಿಲ್ಲ ಮಹಾಪ್ರಭುಗಳು ಟೈಮ್ ಇಲ್ಲ ಅವ್ರಿಗೆ ಕೊನೆಗೂ ರೈತರು ಎದ್ದು ನಿಂತು ಹೊರಟ್ರೆ ಟ್ರ್ಯಾಕ್ಟರ್ಗಳಿಗೆ ಕಂಬಿಗಳು ರಸ್ತೆಗಳನ್ನು ಅಗದಿದ್ದು ಡ್ರೋನ್ಗಳಲ್ಲಿ ಅವರನ್ನು ಕಳಿಸಿದ್ದು ಇದನ್ನೆಲ್ಲ ನೀವು ಅವರನ್ನು ಕ್ಷಮಿಸ್ತೀರಾ ಆ ಮಹಾಪ್ರಭುವಿನ ಧರ್ಮ ಇದೆಯೇನ್ರಿ ಆ ಮಹಾಪ್ರಭುವಿಗೆ ಒಂದು ಕಾಲದಲ್ಲಿ ದೇಶದ ಸ್ವತಂತ್ರಕ್ಕಾಗಿ ಉಪವಾಸ ಮಾಡಿದ ನಾಯಕರನ್ನು ನೋಡಿದ್ವಿ ನಾವು ದೇವಸ್ಥಾನ ಕಟ್ಟಕ್ಕೆ ಉಪವಾಸ ಮಾಡೋ ನಾಯಕರನ್ನು ನೋಡ್ತಾ ಇದ್ದೀವಿ ಬೇಕಾ ನಮಗಿದು ಧರ್ಮದ ಈ ಮಾಯೆ ಸರ್ವಾಧಿಕಾರಿ ಸರ್ವಾಧಿಕಾರಿಯ ಮೊದಲನೆಯ ಲಕ್ಷಣ ಏನಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾನ ಅವನು ಮಿಂಚಿನಂತೆ ಹೊಳಿತಿರ್ತಾನೆ ಮಾಯದ ಮಾತುಗಳನ್ನ ಮಾತಾಡ್ತಿರ್ತಾನೆ ನಿಮ್ಗೆ ಅರ್ಥ ಆಗೋದಕ್ಕೆ ನೀವು ಮುದ್ರೆ ಕೊಡ್ತೀರಿ ಅದು ಸರ್ವಾಧಿಕಾರಿಯ ಲಕ್ಷಣ ಆ ಸರ್ವಾಧಿಕಾರಿಯ ಅಹಂಕಾರದ ತುತ್ತ ತುದಿಯಲ್ಲಿರುವ ಮಹಾಪ್ರಭುಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ ಅಂಡ್ ಆ ಮಹಾಪ್ರಭುಗಳಿಗೆ ಇಲ್ಲಿ ಮಾಧ್ಯಮದ ಮುಂದೆ ಹೇಳ್ತೀನಿ ಅಕ್ಕಿ ಬಾರ್ ಚಾರ್ ಸೋಪಾರ್ ಅಲ್ಲ ಮಹಾಪ್ರಭು ಒಳಗಡೆ ಗೊತ್ತು ಚಾರ್ ಸೋಪಾರ್ ಆಗಲ್ಲ ಅಂತ ಆಗದಿಲ್ಲ ದುಡ್ಡು ಸೇರಿಸ್ಕೊಂಡಿದ್ರು ಸುಪ್ರೀಂ ಕೋರ್ಟ್ ತಗೊಂಡು ಬಂತು ಎಲೆಕ್ಟ್ರಾಲ್ ಬಾಂಡ್ ಈ ಬಾಂಡ್ನ ಬಾಂಧವ್ಯ ಇದೆಯಲ್ಲ ಇದು ಮುಳುವಾಗಬೇಕು ಆ ಮಹಾಪ್ರಭುಗೆ ಯಾಕೆ ಇರಬೇಕು ಆ ಮಹಾಪ್ರಭುಗೆ ಅಷ್ಟು ಸಾವಿರ ಕೋಟಿ ಯಾಕೆ ತಗೊಂಡಿದ್ದಾರೆ ಎಲ್ ಎನ್ನ ಕೊಂಡ್ಕೊಳ್ಳೋದಕ್ಕ ಗಲಭೆಗಳನ್ನು ಮಾಡೋದಕ್ಕ ಮೆರವಣಿಗೆಗಳನ್ನು ಮಾಡ್ಕೊಳ್ಳೋದಕ್ಕ ದುಡ್ಡು ಕೊಟ್ಟು ಓಟ್ ತಗೊಳ್ಳೋದಕ್ಕ ತುಂಬಾ ಸಾಚನಪ್ಪ ನೀನು ಭ್ರಷ್ಟಾಚಾರ ಎಲ್ಲ ಅಂತಿದ್ದಲ್ಲಪ್ಪ ಮೊನ್ನೆ ಬಿದ್ದ ಟನಲ್ ಇದೆಯಲ್ಲ ಆ ಟನಲ್ಗೆ ಬಾಂಡ್ ತಗೊಂಡು ಇದು ಕೊಟ್ಟಿದ್ದಾರೆ ಅವರು ಆ ಸಾವು ಯಾರ ಹೊಣೆ ನೀವೇನಲ್ಲೇನರಪ್ಪ ಕೋವಿಡ್ ನಲ್ಲಿ ಜನ ಸತ್ತು ತಪ್ಪಾದ ಮೆಡಿಸಿನ್ ತಗೊಂಡು ಆ ಬಾಂಡ್ನ ಇಡೀ ಹಣೆ ಬರ ತೆಗೆದು ನೋಡಿದ್ರೆ ಆ ಕಳಪೆ ಔಷಧಿ ಮಾಡಿದ ಕಂಪನಿಯಿಂದ ನೂರಾರು ಕೋಟಿ ಬಾಂಡ್ ತಗೊಂಡು ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಈ ಮಹಾಪ್ರಭು ಈ ಕೊಲೆಗೆ ಯಾರ ಕಾರಣ ನೀವೇ ತಾನೇ ನೀವೇ ಕೋಟಿ ತಗೊಳ್ಳೋದು ರೈಡ್ ಮಾಡೋದು ಇಡೀ ಭಾರತ ದೇಶದಲ್ಲಿ ಆಗಿದ್ದ ತೊಂಬತ್ತು ಪರ್ಸೆಂಟ್ ಅರಸ್ತೆ ಮಾಡಿಲ್ಲ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ